ಮಕ್ಕಳೇ, ಇವತ್ತು ನಾಲ್ಕು ಮಾರ್ಕಿನ ಕ್ವಶನ್ ಕ್ವಶನ್ ಯಾವುದಂದ್ರೆ ಗ್ರಾಫನ್ನು ಸ್ವಲ್ಪ ನೋಡ್ಕೊಳ್ಳೋಣ ಮಕ್ಕಳೇ. ಯಾಕಂದರೆ ಗ್ರಾಫೇ ಕೆಲವು ಮಕ್ಕಳು ತಪ್ಪು ಮಾಡ್ತಾ ಇದ್ದೀರಾ, ಅದಕ್ಕೆ ಗ್ರಾಫನ್ನು ಸ್ವಲ್ಪ ಗಮನ ಇಟ್ಟು ನೋಡ್ಕೊಳ್ಳಿ. Okay, x plus two y equal to six. ಈಗ ಇದು ಇದು ತಗೊಂಡ ತಕ್ಷಣ ನೀವೇನು ಮಾಡಬೇಕು, ಇಲ್ಲೊಂದು ಬಾಕ್ಸ್ ಹಾಕಬೇಕು. ಎರಡು ಕೊಟ್ಟಿರ್ತಾರೆ ಈಕ್ವೇಷನ್, ಓಕೆನಾ? ಈಸಿ ಮಕ್ಕಳೇ. ಇದು ಎಕ್ಸ್, ಇದು ವೈ ಅಂತ ಹಾಕೊಳ್ತೀನಿ. ಎಕ್ಸ್ ಇದ್ದಲ್ಲಿ ಫಸ್ಟ್ ಝೀರೋ ಹಾಕೊಳ್ತೀನಿ. ಇಷ್ಟು ಇಷ್ಟು ಮಾಡಲಿಕ್ಕೆ ಎಲ್ರಿಗೂ ಗೊತ್ತಾಗುತ್ತಲ್ವ? ಈಗ ಈ ಈಕ್ವೇಷನನ್ನು ತಗೋಬೇಕು, ಈ ಸಮೀಕರಣವನ್ನು ತಗೋಬೇಕು. ಎಕ್ಸ್ ಇದ್ದಲ್ಲಿ ಎಷ್ಟು ಹಾಕಬೇಕು? ಝೀರೋ ಹಾಕಬೇಕು. ಇಲ್ಲಿ ಎಕ್ಸ್ ಇದೆ, ಅಲ್ಲಿ ಝೀರೋ ಹಾಕಿದೆ. ಪ್ಲಸ್ ಎರಡು ವೈ ಈಕ್ವಲ್ ಟು ಎಷ್ಟಾಯಿತು? ಆರು. ಆಗ ವೈ ಈಕ್ವಲ್ ಟು ನೋಡಿ, ಎರಡು ಇಂಟು ವೈ, ಎರಡು ಗುಣಿಸು ವೈ ಇರೋದು. ಆಗ ಭಾಗಿಸು, ಡಿವೈಡ್ ಮಾಡಬೇಕು. ಆಗ ಎರಡು ಎಷ್ಟಲಿ? ಎರಡು ಮೂರ್ಲಿ ಆರು. ಆಗ ವೈ ಎಷ್ಟಾಯಿತು? ಮೂರು. ಆಗ ಇದನ್ನು ಇಲ್ಲಿ ಬರಿತೀರ. ನೆಕ್ಸ್ಟ್ ಇದೇ ಈಕ್ವೇಷನ್ನ ತಗೊಳ್ಳಿ, ಸಮೀಕರಣವನ್ನು. X plus two y equal to ಆರು. ಈಗ ಎಲ್ಲಿಗೆ ಹಾಕಬೇಕು? ವೈನ ಝೀರೋ ಅಂತ ಮಾಡಬೇಕು. ಎಲ್ಲಿದೆ ವೈ? ಇಲ್ಲಿದೆ. ಈಗ x plus two into y ಇದ್ದಲ್ಲಿ ಏನಾಗ್ತೀರಾ? ಝೀರೋ ಹಾಕ್ತೀರಾ, ಈಕ್ವಲ್ ಟು ಸಿಕ್ಸ್. ಈಗ ಏನು ಮಾಡಿ ಗೊತ್ತಾ ಮಕ್ಕಳೇ, ಟೂ ಇಂಟು ಯಾವುದೇ ನಂಬರ್ ಬಂದರೆ ನಮಗೆ ಇದು ಫುಲ್ ಏನಾಗ್ಬಿಡುತ್ತೆ? ಝೀರೋ. ಯಾವುದೇ ನಂಬರನ್ನು ಝೀರೋದಿಂದ ಗುಣಿಸಿದ್ರೆ ಗುಣಿಸಿದ್ರೆ ನಮ್ಗೆ ಏನು ಸಿಗುತ್ತೆ? ಝೀರೋ. ಆಗ ಹೀಗೆ ಮಾಡ್ಕೊ ಮಾಡ್ಕೊಬಿಟ್ಟು ಮಾರ್ಕ್ ಮಾಡ್ಕೊಂಬಿಡಿ, ನಿಮ್ಗೆ ಅರ್ಥ ಆಗಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಆಗ ಎಕ್ಸ್ is equal to ಏನಾಯಿತು? ಆರಾಯಿತು. ಆಗ ಎಕ್ಸ್ ಇದ್ದಲ್ಲಿಗೆ ಏನು ಇಲ್ಲಿಗೆ ಏನು ಬರಬೇಕು? ಆರು ಅಂತ ಬರಬೇಕು. ಈಗ ಇದು ಆಯ್ತಲ್ಲ. ನೆಕ್ಸ್ಟ್ ನಾವು ಇದನ್ನು ತಗೊಳ್ಳೋಣ. X plus y equal to ಐದು. ಇದು ತುಂಬ ಈಸಿ ಮಕ್ಕಳು. ಒಂದು ಈ ರೀತಿದು ಇಕ್ವೇಷನ್ ಇರುತ್ತೆ, ಈಸಿ. ಮತ್ತು ಇನ್ನೊಂದು ಈಗ ಎರಡು ವೈ ಆ ಥರ ಬಂದಿರೋದಿರುತ್ತೆ. ಇಲ್ಲಿ ಏನು ತಪ್ಪು ಮಾಡ್ತೀರಾ ಅಂತ ಹೇಳ್ತೀನಿ. ಇಲ್ಲಿ ಏನು ತಪ್ಪು ಮಾಡ್ತೀರಾ ಅಂತ ಹೇಳಿದ್ರೆ, ಇಲ್ಲಿ ಎರಡು ವೈ ಇದೆಯಲ್ವಾ, ಫಸ್ಟ್ ನೀವು ಹಾಕಬೇಕಾಗಿದ್ದು ಎಕ್ಸಿಗೆ ಝೀರೋ, ಎಕ್ಸಿಗೆ ಝೀರೋ ಹಾಕಬೇಕು. ಕೆಲವರು ಏನು ಮಾಡ್ತೀರಾ ಅಂತ ವೈ ಈಕ್ವಲ್ ಟು ಆರು ಮೈನಸ್ ಮಾಡಿಬಿಡ್ತೀರಾ. ನೋಡಿ, ಇದು ಎರಡು ಇಂಟು ವೈ ಇರೋದು. ಎರಡು ಇಂಟು ವೈ ಅಂತ ಹೇಳಿದ್ರೆ ಏನು ಮಾಡಬೇಕು? ಡಿವೈಡ್ ಮಾಡಬೇಕು, ಭಾಗಿಸಬೇಕು. ಅರ್ಥ ಆಯ್ತಲ್ವಾ? ಎರಡು ಗುಣಿಸು ವೈ ಅಂತಿರೋದ್ರಿಂದ ನೆಕ್ಸ್ಟ್ ಬರುವಾಗ ಭಾಗಿಸಬೇಕು. ಆಗ ನಮಗೆ ಬೈ ಇದಕ್ಕೆ ಬರಲ್ಲ. ಇಲ್ಲಿ ಎರಡು ಇಂಟು ವೈ, ವೈಯಿಂದ ಝೀರೋ ಅಂತ ಹಾಕಿದ ತಕ್ಷಣ ಫುಲ್ ಝೀರೋ ಆಗಿಬಿಡುತ್ತೆ. ಅದಕ್ಕೆ ನಾನು ಹೀಗೆ ಮಾರ್ಕ್ ಮಾಡಿಕೊಟ್ಟಿದ್ದೀನಿ, ಝೀರೋ ಆಗಿದೆ. ಆಗ x is equal to six ಅಂತ. ನೆಕ್ಸ್ಟ್ ಇಲ್ಲಿ ಎಕ್ಸಿಗೆ ಝೀರೋ ಹಾಕೋಣ, ಪ್ಲಸ್ ವೈ ಈಕ್ವಲ್ ಟು ಐದು. ಆಗ ಎಕ್ಸಿಗೆ ಝೀರೋ ಹಾಕಿದಾಗ ವೈ ಎಷ್ಟಾಗುತ್ತೆ? ಐದಾಗುತ್ತೆ. ಅದನ್ನು ಬರೀರಿ. ಪುನಃ x plus y equal to ಐದು. ಈಗ ಎಲ್ಲಿಗೆ ಝೀರೋ ಹಾಕಬೇಕು? ಇಲ್ಲಿ ನೋಡಿ, ವೈಗೆ ಝೀರೋ ಹಾಕಬೇಕು. ಆಗ ವೈ ಇದ್ದಲ್ಲಿ ಝೀರೋ ಹಾಕ್ತೀರಾ, ಆಗ ಎಕ್ಸ್ ಎಷ್ಟು ಬರ್ತದೆ? ಎಕ್ಸ್ ಐದು ಬರ್ತದೆ. ಅರ್ಥ ಆಯ್ತಲ್ವಾ? ಇದು ಈಸಿ ಇದೆಯಲ್ವಾ? ಈಗ ನಾವು ಗ್ರಾಫಲ್ಲಿ ಹೇಗೆ ಬರೆಯೋದು ಅಂತ ನೋಡೋಣ ಮಕ್ಕಳೇ. ಇದು ಇಂಪಾರ್ಟೆಂಟ್. ಈಗ ಇದನ್ನು ಗೊ ಎಲ್ರಿಗೂ ಗೊತ್ತಿದೆ ಅಂತ ತಿಳ್ಕೊಳ್ತೀನಿ. ಇದು ಝೀರೋ ಆಗಿರ್ತದೆ, ಇದನ್ನು ನಾವು ಕಲ್ತಿದ್ದೀವಿ. ಒರಿಜಿನ್ ಮೂಲ ಅಂತ ಕರ್ತಿದ್ದೀವಿ. ಇದು ಝೀರೋ ಝೀರೋ. ಈ ಕಡೆ ಎಲ್ಲ ಪ್ಲಸ್ ಒನ್, ಪ್ಲಸ್ ಎರಡು, ಪ್ಲಸ್ ಮೂರು. ಈ ಕಡೆ minus my minus one, minus two, ಮೇಲೆ ಪ್ಲಸ್ ಒನ್, ಪ್ಲಸ್ ಟು, ಈ ಕೆಳಗೆ ಮೈನಸ್ ಒನ್, ಮೈನಸ್ ಟು ಬರ್ತದೆ. ಈಗ ಇದು ಬರೆಯೋದು ಇಂಪಾರ್ಟೆಂಟ್. ಇದಕ್ಕೆ ಅರ್ಧ ಮಾರ್ಕ್ ಇದೆ. ಸ್ಕೇಲ್ ಸ್ಕೇಲ್ ಅಂತ ಹೇಳಿ ಬರಿಬೇಕು. ಸ್ಕೇಲ್ ಅಂತ ಹೇಳಿದ್ರೆ ಏನಂತ ಬರೆದರೆ ಎಕ್ಸ್ ಅಕ್ಷ, x axis one centimetre equal to ಒಂದು ಸೆಂಟಿಮೀಟರ್ ಈಕ್ವಲ್ ಟು ಒಂದು ಮಾನ, ಒಂದು ಸೆಂಟಿಮೀಟರ್ ಒನ್ ಯೂನಿಟ್ ಅಂತ ಬರೆಯೋದು. ಓಕೆ, ವೈ ಅಕ್ಷ, y axis one centimetre equal to one unit ಅಥವಾ y one centimetre equal to ಒಂದು ಮಾನ ಅಂತ ಬರಿಬೇಕು. ಇದು ಬರೆಯೋದು ಇಂಪಾರ್ಟೆಂಟ್. ಕನ್ನಡ ಮೀಡಿಯಂ ಅವರು ಕನ್ನಡದಲ್ಲಿ ಬರ್ಕೊಳ್ಳಿ, ಇಂಗ್ಲೀಷ್ ಮೀಡಿಯಂ ಅವರು ಇಂಗ್ಲೀಷಲ್ಲಿ ಬರ್ಕೊಳ್ಳಿ. ಈಗ ಇಲ್ಲಿ ಝೀರೋ ಮೂರು ಅಂತ ಇದೆ ಮಕ್ಕಳೇ. ಆಗ ನಾನು ಝೀರೋ ಮೂರು ಅಂತ ಬರ್ಕೊಳ್ತೀನಿ. ಇದು ಆರು ಸೊನ್ನೆ. ನೋಡಿ ಮಕ್ಕಳೇ, ಇಲ್ಲಿ ಫಸ್ಟ್ ಇದೆಯಲ್ಲ ಈ ಝೀರೋ, ಇದು ಎಕ್ಸ್, ಅರ್ಥ ಆಯ್ತಲ್ವಾ? ಇದು ಎಕ್ಸ್ ಅಂತ ಅರ್ಥ. ಅಂದರೆ ಈ ಇದರಲ್ಲಿ ನೋಡಬೇಕು. ಝೀರೋ ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ ಎಕ್ಸ್ ಅಲ್ವಾ? ಝೀರೋಗೆ ಎಷ್ಟು ಬಂದಿದೆ? ತ್ರೀ. ತ್ರೀ ಅಂತ ಹೇಳಿದ್ರೆ ವೈ ಆಕ್ಸಿಸ್ ಅಲ್ಲಿ ನೋಡಬೇಕು. ಓಕೆ, ಇದನ್ನ ಎಕ್ಸ್ ಆಕ್ಸಿಸ್ ಅಲ್ಲಿ ನೋಡಬೇಕು, ಎಕ್ಸ್ ಅಕ್ಷದಲ್ಲಿ ನೋಡಬೇಕು, ಇದನ್ನ ವೈ ಅಕ್ಷದಲ್ಲಿ ನೋಡಬೇಕು. ಇದು ಸೊನ್ನೆ, ಮೂರು ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ. ಓಕೆನಾ? ಸೊನ್ನೆ ಮೂರು. ನೆಕ್ಸ್ಟ್ ಆರು. ಆರು ಅಂತ ಹೇಳೋದು ಯಾವ ಅಕ್ಷದಲ್ಲಿ ನೋಡಬೇಕು, ಯಾವ ಆಕ್ಸಿಸ್ ಅಲ್ಲಿ ನೋಡಬೇಕು? ಎಕ್ಸ್ ಅಲ್ಲಿ ನೋಡಬೇಕು. ಫಸ್ಟ್ ಫಸ್ಟ್ ಇರೋದನ್ನು ಯಾವಾಗಲೂ ಹೀಗೆ ಮಲಗಿರೋ ಲೈನಲ್ಲಿ ನೋಡಬೇಕು. ಯೋಚನೆ ಇಟ್ಕೊಳ್ಳಿ, ಫಸ್ಟ್ ಇರ್ತದಲ್ಲ ಅದನ್ನು ಯಾವುದ್ರಲ್ಲಿ ನೋಡಬೇಕು? ಮಲಗಿರೋ ಲೈನ್. ಎಷ್ಟಿದೆ? ಆರಿದೆ. ಆರು ಎಲ್ಲಿ ಬರ್ತದೆ? ಒಂದು ಎರಡು ಮೂರು ನಾಲ್ಕು ಪ್ಲಸ್ ಆರು ಅಲ್ವಾ, ಇಲ್ಲಿ ಬರ್ತದೆ. ಸೊನ್ನೆ ಅಂತ ಬಂದೆ, ಆಗ ಇಲ್ಲಿ ಬರುತ್ತೆ. ಆಗ ಏನು ಮಾಡ್ತೀರಾ? ಈ ಪಾಯಿಂಟ್ ಮತ್ತು ಈ ಪಾಯಿಂಟನ್ನು ಜಾಯಿನ್ ಮಾಡ್ತೀರಾ. ನೆಕ್ಸ್ಟ್ ಕೊಟ್ಟಿರೋದು, ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? ಸೊನ್ನೆ ಐದು ಅಂತ ಕೊಟ್ಟಿದ್ದಾರೆ ಅಲ್ವಾ? ಸೊನ್ನೆ ಐದು. ಇಲ್ಲಿ ನೆಕ್ಸ್ಟ್ ಏನು? ಇದು ಸೊನ್ನೆ ಐದು. ನೆಕ್ಸ್ಟ್ ಒನ್ ಐದು ಸೊನ್ನೆ. ಆಗ ಸೊನ್ನೆ ಐದನ್ನು ನೋಡ್ಬೇಕು ಗ್ರಾಫಲ್ಲಿ. ಸೊನ್ನೆ ಇದು ಐದು ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ. ಓಕೆನಾ? ಐದು ಐದು ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ, ಸೊನ್ನೆನೆ. ಆಗ ಇಲ್ಲಿಂದ ಇಲ್ಲಿಗೆ ಏನು ಮಾಡಬೇಕಾಗುತ್ತೆ? ಸೇರಿಸ್ಬೇಕಾಗತ್ತೆ. ನೋಡಿ ಮಕ್ಕಳೇ, ಹೀಗೆ ಸೇರಿಸ್ಬೇಕಾದ್ರೆ ಒಂದು ಬಿಂದುವಲ್ಲಿ ಏನಾಗುತ್ತೆ? ಎರಡು ಲೈನು ಕಟ್ಟಾಗುತ್ತೆ. ಅದನ್ನು ನಾವು ನೋಡಿ, ಫಸ್ಟ್ ಇಲ್ಲಿ ಎಷ್ಟಿದೆ ಇದನ್ನು ನೋಡ್ಕೋಬೇಕು. ಇದು ಎಲ್ಲಿ ಕಟ್ಟಾಗಿದೆ? ಎಕ್ಸ್ ಅಕ್ಷದಲ್ಲಿ, ಎಕ್ಸ್ ಆಕ್ಸಿಸ್ ಅಲ್ಲಿ ಫೋರ್ ಅಲ್ಲಿ ಕಟ್ಟಾಗಿದೆ. ಈಗ ನೀವು ಸ್ಕೇಲ್ ತಗೊಂಡು ಏನು ಮಾಡ್ತೀರಾ? ಡಾಟೆಡ್ ಲೈನಲ್ಲಿ ಇದನ್ನು ಜಾಯಿನ್ ಮಾಡ್ತೀರಾ. ಅರ್ಥ ಆಯ್ತಲ್ಲ? ಇದನ್ನು ಫಸ್ಟ್ ಫೋರ್ ಅಂತ ಬರಿತೀರಾ. ನೆಕ್ಸ್ಟ್ ಈ ಕಡೆ ವೈ ಅಕ್ಷ ಎಷ್ಟಿದೆ? ವೈ ಆಕ್ಸಿಸ್ ಅಲ್ಲಿ ಒನ್ ಇದೆ. ಆಗ ಡಾಟೆಡ್ ಲೈನಲ್ಲಿ ಇದನ್ನು ನೀವೀಗ ಜಾಯಿನ್ ಮಾಡಿ ಒನ್ನಿಗೆ ಏನಂತ ಬರಿತೀರಾ? ಇಲ್ಲಿ ಒನ್ ಅಂತ ಬರಿತೀರಾ. ಇದು ಇಂಪಾರ್ಟೆಂಟ್ ಮಕ್ಕಳೇ. ಇಷ್ಟು ಬರೆದ್ರೆ ನಿಮ್ಗೆ ಎಷ್ಟು ಮಾರ್ಕ್ಸ್ ಸಿಗ್ತದೆ? ನಾಲ್ಕು ಮಾರ್ಕ್ ಕರೆಕ್ಟಾಗಿ ಸಿಗುತ್ತೆ. ನೆಕ್ಸ್ಟ್ ನೋಡೋಣ. ನೋಡಿ ಮಕ್ಕಳೇ, ಇದು ಸೆಕೆಂಡ್ ಕ್ವಶನ್ ಪೇಪರ್ದು. ನೋಡಿ, two x plus y equal to ಎಂಟು. ಈಗ ನಾನೇನು ಮಾಡಬೇಕು? ಇಲ್ಲಿ ಎಕ್ಸಿಗೆ ಝೀರೋ ಹಾಕಬೇಕು, ವೈಗೆ ಝೀರೋ ಹಾಕಬೇಕು. ಇದನ್ನ ಈಗ ಬರೆಯೋಕೆ ಗೊತ್ತುಂಟಲ್ವ? ಈಗ ಇಲ್ಲಿ ಎರಡು ಎಕ್ಸ್, ಎಕ್ಸ್ ಇದ್ದಲ್ಲಿ ಎಷ್ಟು ಹಾಕ್ತೀರಾ? ಎಕ್ಸ್ ಇದ್ದಲ್ಲಿ ಝೀರೋ ಹಾಕ್ತೀರಾ, plus y equal to eight. ನಾನೇನು ಹೇಳಿದೆ? ಝೀರೋ ಹಾಕಿದ ತಕ್ಷಣ ಇದು ಫುಲ್ ಏನಾಗ್ಬಿಡುತ್ತೆ? ಝೀರೋ ಆಗುತ್ತೆ. ಆಗ ವೈ ವ್ಯಾಲ್ಯೂ ಎಷ್ಟು ಬರ್ತದೆ? ಏಯ್ಟ್ ಬರುತ್ತೆ. ಆಗ ಏಯ್ಟ್ ಅಂತ ಹಾಕ್ತೀರಾ. ನೆಕ್ಸ್ಟ್ ಪುನಃ ಎರಡು x plus y equal to ಎಂಟು. ಈಗ ಎಲ್ಲಿಗೆ ಝೀರೋ ಹಾಕಬೇಕು? ವೈಗೆ ಝೀರೋ ಹಾಕಬೇಕು. ಆಗ ಎರಡು ಎಕ್ಸ್ ಪ್ಲಸ್ ವೈ ಇದ್ದಲ್ಲಿ ಝೀರೋ ಹಾಕಿದೆ, ಈಕ್ವಲ್ ಟು ಏಯ್ಟ್. ಆಗ x equal to, okay, two x equal to eight, x equal to eight. ಹೇಳಿ ಎಲ್ಲಿ ಬರಿಬೇಕು? ಬೈ ಟು ಕೆಳಗೆ ಬರಿಬೇಕು. ಎರಡು ಒಂದ್ಲಿ ಎರಡು ನಾಲ್ಕಲಿ, ಟೂ ಒನ್ ಝ ಟೂ ಫೋರ್ ಝ. ಆಗ ಎಷ್ಟಾಯ್ತು ಎಕ್ಸ್ ವ್ಯಾಲ್ಯೂ? ಫೋರ್ ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಈ ಈಕ್ವೇಶನ್ ಇದು ಸ್ವಲ್ಪ ನೋಡ್ಕೋಬೇಕು ಮಕ್ಕಳೇ, ತಪ್ಪಾಗದಾಗೆ ನೋಡ್ಕೊಳ್ಳಿ. ಏನಂತ ಹೇಳಿದ್ರೆ ಇಲ್ಲಿ ಮೈನಸ್ ಬಂದ್ಬಿಟ್ಟಿದೆ, ಅದೊಂದೇ ಸ್ವಲ್ಪ, ಅದನ್ನು ಸ್ವಲ್ಪ ಗಮನ ಕೊಡಿ. ಈಗ ಫಸ್ಟ್ ಏನು ಮಾಡಬೇಕು? ಎಕ್ಸಿಗೆ ಝೀರೋ ಹಾಕಬೇಕು. ಝೀರೋ ಹಾಕಿದ್ರಿ, ಮೈನಸ್ ಒನ್ ಈಕ್ವಲ್ ಟು ಏನಾಗುತ್ತೆ? ಒನ್. ನನಗೆ ವೈ ಕೇಳಿರೋದು, ಆಗ ನಾನು ವೈ ಈಕ್ವಲ್ ಟು ಈ ಮೈನಸ್ಸನ್ನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿ ಏನಾಗುತ್ತೆ? ಮೈನಸ್ನ ಮಲ್ಟಿಪ್ಲೈ ಮಾಡೋದು ಆ್ಯಕ್ಚುಲಿ, ಇದನ್ನು ಪ್ಲಸ್ ಮಾಡಬೇಕಲ್ಲ, ಆಗ ಇದೇನಾಗುತ್ತೆ? ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ. ಆಗ ಇದನ್ನು ಮೈನಸ್ ಒನ್ ಅಂತ ಬರಿಬೇಕು. ಇಷ್ಟು ಯೋಚನೆ ಇಟ್ಕೊಳ್ಳಿ. ಇಲ್ಲಿ minus y equal to one ಅಂತ ಬಂದಾಗ y equal to minus one ಬರಿಬೇಕು. ಈ ಮೈನಸ್ ಅನ್ನು ಇಲ್ಲಿ ಅಂದರೆ ಮಲ್ಟಿಪ್ಲೈ ಮಾಡಿದ್ದು ಆ್ಯಕ್ಚುಲಿ ನೀವು ಅರ್ಥ ಹೀಗೆ ಮಾಡ್ಕೊಳ್ಳಿ. ವೈ ಈಕ್ವಲ್ ಟು ಏನಾಗುತ್ತೆ? ಮೈನಸ್ ಒನ್ ಆಗುತ್ತೆ. Minus y equal to one, y equal to minus one. Next x minus, ಈಗ ವೈ ಇದ್ದಲ್ಲಿ ಏನಾಗಬೇಕು? ಝೀರೋ ಹಾಕಬೇಕು, ಈಕ್ವಲ್ ಟು ಒಂದು. ಝೀರೋದಿಂದ ಮೈನಸ್ ಇದ್ರೂ ನೋ ಪ್ರಾಬ್ಲಮ್, ಝೀರೋನೇ. ಆಗ ಎಕ್ಸ್ is equal to ಎಷ್ಟಾಗುತ್ತೆ? ಒನ್ ಆಗುತ್ತೆ. ಆಗ ಇದು ಬಂತು. ಈಗ ಇದನ್ನು ಗ್ರಾಫಲ್ಲಿ ಬರೀದು. ಇದೊಂದೇ ಮಿಸ್ಟೇಕ್ ಮಾಡೋದು ಮಕ್ಕಳು. ನೀವು ಏನು ಮಿಸ್ಟೇಕ್ ಮಾಡ್ತೀರಿ? ಈ ಮೈನಸ್ ಬಂದಾಗ ನೋಡ್ಕೊಳ್ಳಿ, ಇಲ್ಲಿಗೆ ಮಾತ್ರ ಮೈನಸ್ ಬರೋದು. ಮೈನಸ್ ವೈ, ವೈಯ ಹಿಂದೆ ಮೈನಸ್ ಇದ್ದಾಗ ಇಲ್ಲಿ ನಂಬರ್ಗೆ ಮೈನಸ್ ಅಂತ ಹಾಕ್ತೀರಾ, ಅರ್ಥ ಆಯ್ತಲ್ವಾ? ಝೀರೋದ ಹಿಂದೆ ಮೈನಸ್ ಇದ್ದರೆ ನಾವು ಹಾಕಲ್ಲ, ಎಕ್ ಒನ್ ಅಂತಲೇ ಬರಿತೀವಿ. ಅದು ಯೋಚನೆ ಇಟ್ಕೊಳ್ಳಿ. ಈಗ ಇದನ್ನು ಝೀರೋ ಏಯ್ಟ್, ಇದನ್ನು ಎಕ್ಸಲ್ಲಿ ನೋಡಬೇಕು, ಇದನ್ನು ವೈಯಲ್ಲಿ ನೋಡಬೇಕು. ಇದು ಫೋರ್ ಝೀರೋ, ಅದೇ ಥರ ಇದು zero minus one one zero. ಗ್ರಾಫಲ್ಲಿ ಮಾಡಿ ಇದನ್ನೆಲ್ಲ ಬರ್ಕೊಂಡಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇಂಪಾರ್ಟೆಂಟಾಗಿ ಸ್ಕೇಲ್ ಬರಿಬೇಕು. ಸ್ಕೇಲ್ ಬರಿತೀರಲ್ವಾ? Scale one one centimetre equal to one unit ಅಂತ ಬರಿತೀರಾ. ಯಾವುದು? ಎಕ್ಸ್ ಆಕ್ಸಿಸ್, ಎಕ್ಸ್ ಅಕ್ಷ, ಹ್ಞೂ ಎಕ್ಸ್ ಅಕ್ಷ, ಎಕ್ಸ್ ಆಕ್ಸಿಸ್. ಇದನ್ನು ಬರೆಯೋದು ಇಂಪಾರ್ಟೆಂಟ್. ಇದು ಬರೆದ್ಬಿಟ್ರೆ ನಮಗೆ ಕನ್ನಡ ಮೀಡಿಯಮರು ಕನ್ನಡದಲ್ಲಿ ಬರೀರಿ, ಇಂಗ್ಲೀಷ್ ಮೀಡಿಯಮರು ಇಂಗ್ಲೀಷ್ ಬರೀರಿ, ಯಾವಾಗಲೂ ಒನ್ ಯೂನಿಟೇ ಅದು, ಅರ್ಥ ಆಯ್ತಲ್ವಾ? ಈಗ ಫಸ್ಟು ಝೀರೋ ಏಯ್ಟ್ ಅಂತ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ. ಝೀರೋ ಇಲ್ಲಿ, ಏಯ್ಟ್ ಎಲ್ಲಿ ಬರುತ್ತೆ? ಓಕೆ, ಇಲ್ಲಿ ಬರುತ್ತೆ. ಝೀರೋ ಇಲ್ಲಿದೆ, ಏಯ್ಟ್ ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ. ಓಕೆನಾ? ಮಾರ್ಕ್ ಮಾಡಿದೆ. ನೆಕ್ಸ್ಟು ಫೋರ್ ಝೀರೋ, ಫೋರ್ ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಫೋರ್ ಝೀರೋ ಇಲ್ಲಿ ಬರುತ್ತೆ. ಆಗ ನಾನು ಇಲ್ಲಿಂದ ಇಲ್ಲಿಗೆ ಏನು ಮಾಡಬೇಕಾಗುತ್ತೆ? ಒಂದು ಲೈನನ್ನು ಎಳಿಬೇಕಾಗುತ್ತೆ. Next zero minus one, zero ಇಲ್ಲಿದೆ, ಮೈನಸ್ ಒನ್ ಎಲ್ಲಿ ಬರುತ್ತೆ? ಮೈನಸ್ ಒನ್, ಇದು ಪ್ಲಸ್ ಒನ್ ಆಗುತ್ತೆ ಮಕ್ಕಳೇ, ಕೆಳಗೆ ಮೈನಸ್ ಒನ್ ಬರೋದು. ವೈ ಎಕ್ಸ್ ಆಕ್ಸಿಸ್ ನೋಡಬೇಕು, ವೈ ನೋಡಬೇಕಾಗುತ್ತೆ. ಆಗ ಮೈನಸ್ ಒನ್ ಇಲ್ಲಿ ಬರುತ್ತೆ. ನೆಕ್ಸ್ಟ್ ಒಂದು ಝೀರೋ, ಒಂದು ಝೀರೋ ಅಂತ ಹೇಳಿದ್ರೆ ಇಲ್ಲಿ, ಅಯ್ಯೋ ಇಷ್ಟೇ ಬಂತಲ್ಲ, ಎಲ್ಲೂ ಇಂಟರ್ಸೆಕ್ಟಿಂಗ್ ಆಗಿಲ್ಲಲ್ಲ ಅಂತ ನಿಮಗೆ ಒಂದು ಡೌಟ್ ಬರುತ್ತೆ. ಏನು ಮಾಡ್ತೀರಾಗ? ಆಗ ನೀವೇನು ಮಾಡ್ತೀರಾ, ಇದನ್ನು ಎಕ್ಸ್ಟೆಂಡ್ ಮಾಡ್ತೀರಾ. ಈ ಲೈನನ್ನು ಏನು ಮಾಡ್ತೀರಾ, ಕರೆಕ್ಟಾಗಿ ಇಟ್ಕೊಳ್ಳಿ, ಇಟ್ಕೊಂಡು ಇದನ್ನು ಎಕ್ಸ್ಟೆಂಡ್ ಮಾಡಿ. ಮತ್ತು ಎಲ್ಲಿಗೆ ಕಟ್ಟಾಗಿದೆಯೋ ಆ ಪಾಯಿಂಟಿಂದ ಎಕ್ಸ್ ಅಕ್ಷಕ್ಕೆ, ಎಕ್ಸ್ ಆಕ್ಸಿಸಿಗೆ ಒಂದು ಎಳೀರಿ. ನೆಕ್ಸ್ಟ್ ವೈ ಅಕ್ಷಕ್ಕೆ ಒಂದನ್ನು ಎಳೀರಿ. ಫಸ್ಟ್ ಬರಿಬೇಕಾದ್ರೆ ಯಾವ ನ ಇದನ್ನು ಬರಿಬೇಕು? ಎಕ್ಸ್ ಅಕ್ಷದ ಬರಿಬೇಕು. ಇದು ಪ್ಲಸ್ ತ್ರೀ ಅಂತ ಬರಿಬೇಕು, ಇಲ್ಲಿ ಪ್ಲಸ್ ತ್ರೀ, ಆಮೇಲೆ ಪ್ಲಸ್ ಟು ಅಂತ ಬರೆಯೋದು. ಅರ್ಥ ಆಯ್ತಲ್ಲ? ಫಸ್ಟ್ ನಾವು ಬರಿಬೇಕಾಗಿದ್ದು ಈ ಎಕ್ಸ್ ಅಕ್ಷದ ಮೇಲೆ, ಎಕ್ಸ್ ಆಕ್ಸಿಸ್ ಮೇಲೆ ಯಾವುದಿದೆಯೋ ಅದನ್ನು ಇಲ್ಲಿ ಬರಿಬೇಕು, ಮತ್ತು ಈ ಟೂ ಅನ್ನು ಇಲ್ಲಿ ಬರಿಬೇಕು, ವೈ ಅಕ್ಷದ ಮೇಲೆ ಇರೋದನ್ನ ಬರಿಬೇಕು. ಇದಿಷ್ಟು ಎರಡನೇ ಕ್ವಶನ್ ಪೇಪರ್ನಲ್ಲಿರುವಂಥ ಕ್ವಶನ್. ಇದು ಸಮಥಿಂಗ್ ಡಿಫ್ರೆಂಟ್ ಆಗಿದೆ ನೋಡಿ. ಅವರು ಅದಕ್ಕೇ ಎಲ್ಲ ನಿಮ್ಮ ಸಿಲೆಬಸ್ಸನ್ನೇ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಸಿಲೆಬಸ್ಸೇ ಇಲ್ಲಿ ಕವರ್ ಆಗ್ತಾ ಇದೆ. ಎಲ್ಲ ಟೈಪ್ ಪ್ರಾಬ್ಲಮ್ಸು ಇಲ್ಲಿ ಕೊಟ್ಟು ಕೇಳ್ತಾ ಇದ್ದಾರೆ. ಆಗ ನಿಮಗೆ ಈಸಿಯಾಗಿ ಏನಾಗುತ್ತೆ, ರಿವಿಷನ್ ಆಗುತ್ತೆ ಕ್ವಶನ್ ಪೇಪರ್ ಮಾಡೋದ್ರಿಂದ. ಈಗ ಥರ್ಡ್ ಕ್ವಶನ್ ಪೇಪರಲ್ಲಿ ಕೊಟ್ಟಿರೋ ಕ್ವಶನ್ನ ನೋಡೋಣ. ಇಲ್ಲಿ ನೋಡಿ, ಎರಡು x plus y equal to ಎಂಟು. ಫಸ್ಟ್ ನಾವು ಎರಡು x plus y equal to ಎಂಟು ತಗೊಳ್ಳೋಣ.
ಎಕ್ಸ್ ವೈ ಇಲ್ಲಿಗೆ ಝೀರೋ ಹಾಕ್ಕೊಳ್ತೀರಾ, ಇಲ್ಲಿಗೆ ಝೀರೋ ಹಾಕ್ಕೊಳ್ತೀರಾ. ಈಗ ಫಸ್ಟ್ ಈಕ್ವೇಷನ್ ಯಾವುದು? ಎರಡು x plus y equal to ಎಂಟು. ಈಗ ಏನು ಮಾಡ್ತೀರಾ? ಫಸ್ಟ್ ಎಕ್ಸ್ ಇದ್ದಲ್ಲಿ zero, two into zero plus y equal to ಎಂಟು. ಏನು ಹೇಳಿದೆ ನಾನು? ಟೂ ಇಂಟು ಝೀರೋ ಅಂತ ಹೇಳಿದ ತಕ್ಷಣ ಇದು ಫುಲ್ ಏನಾಗುತ್ತೆ? ಝೀರೋ ಆಗುತ್ತೆ. ಆಗ ಇದನ್ನು ಬಿಟ್ಟಾಕಿ ವೈ ಈಕ್ವಲ್ ಟು ಏನಂತ ಬರೀತೀರಾ? ಏಯ್ಟ್ ಅಂತ ಬರೀತೀರಾ. ಅದನ್ನೇ ಇಲ್ಲಿ ಬರೀತೀರಾ. ನೆಕ್ಸ್ಟ್ ಪುನಃ ಇದೇ ಈಕ್ವೇಷನ್ ಎರಡು x plus y equal to ಎಂಟು. ಒಂದನ್ನು ಒಂದು ಈಕ್ವೇಷನ್ ಜೊತೆ ಎರಡು ಸಲ ಮಾಡಬೇಕಾಗುತ್ತೆ ಮಕ್ಕಳು. ಒಂದ್ಸಲ ಎಕ್ಸಿಗೆ ಝೀರೋ ಹಾಕೋದು, ಇನ್ನೊಂದ್ಸಲ ವೈಗೆ ಝೀರೋ ಹಾಕೋದು. ಈಗ ವೈಗೆ ಝೀರೋ ಹಾಕ್ತೀರಾ, ಎರಡು ಎಕ್ಸ್ ಪ್ಲಸ್ ವೈಯಲ್ಲಿ ಝೀರೋ ಹಾಕಿ ಈಕ್ವಲ್ ಟು ಏಯ್ಟ್ ಅಂತ ಬರೀತೀರಾ. ಆಗ ನಿಮ್ಗೆ ಏನಾಗುತ್ತೆ? ಎರಡು ಎಕ್ಸ್ ಈಕ್ವಲ್ ಟು ಏನು ಸಿಗುತ್ತೆ? ಏಯ್ಟ್ ಸಿಗುತ್ತೆ. ಆಗ x equal to eight by ಇದನ್ನು ಕೆಳಗೆ ಬರಿಬೇಕು, ಭಾಗಿಸಬೇಕು ಎರಡರಿಂದ. ಆಗ ಡಿವೈಡ್ ಮಾಡೋತ್ತಿಗೆ ಎರಡು ಒಂದ್ಲಿ ಎರಡು ನಾಲ್ಕಲಿ, ಟೂ ಒನ್ ಝ ಟೂ ಫೋರ್ ಝ, ಆಗ ಇಲ್ಲಿ ಫೋರ್ ಅಂತ ಬರಿತೀರಾ. ಓಕೆನಾ? ಈಗ ನೆಕ್ಸ್ಟ್ ಈಕ್ವೇಷನ್ ಏನಲ್ಲಿ? X plus y equal to ಏನಂತ ಕೊಟ್ಟಿದ್ದಾರೆ? ಸಿಕ್ಸ್ ಅಂತ ಕೊಟ್ಟಿದ್ದಾರೆ. ಪುನಃ ಇದಕ್ಕೆ ಸಹ ನಾವು ಈ ರೀತಿ ಬಾಕ್ಸ್ ಹಾಕೊಳ್ಳೋಣ. ಬಾಕ್ಸ್ ಹಾಕಿ ಎಕ್ಸ್ ವೈ ಇಲ್ಲಿ ಝೀರೋ ಹಾಕೊಳ್ತೀರಾ, ನೆಕ್ಸ್ಟ್ ಝೀರೋ ಹಾಕೊಳ್ತೀರಾ. ಈಸಿ ಇದೆಯಲ್ವಾ? ಈಗ ಎಕ್ಸ್ ಇದ್ದಲ್ಲಿ ಫಸ್ಟ್ ಝೀರೋ ಹಾಕಬೇಕು. ಝೀರೋ ಹಾಕೋಣವಾ? ಪ್ಲಸ್ ವೈ ಈಕ್ವಲ್ ಟು ಆರು. ಎಷ್ಟು ಬಂತು ವೈ ವ್ಯಾಲ್ಯೂ? ಆರು ಬಂತು. ಅದನ್ನು ಬರ್ಕೊಳ್ಳಿ. Next x plus y equal to ಆರು. ಫಸ್ಟಿಗೆ ನಾವು ಎಕ್ಸಿಗೆ ಝೀರೋ ಹಾಕಿದ್ವಿ, ಈಗ ನಾವು ಯಾವುದಕ್ಕೆ ಝೀರೋ ಹಾಕಬೇಕು? ವೈಗೆ ಝೀರೋ ಹಾಕಬೇಕು. ಆಗ ಇಲ್ಲಿಗೆ ಝೀರೋ ಹಾಕ್ತೀನಿ. ಆಗ ಎಕ್ಸ್ ಬೆಲೆ ಎಷ್ಟಾಯಿತು? ಎಕ್ಸ್ ವ್ಯಾಲ್ಯೂ ಆರಾಯಿತು. ಆಗ ಆರು ಅಂತ ಬರಿತೀನಿ. ಅರ್ಥ ಆಯ್ತಲ್ಲ ಮಕ್ಕಳು ಹೇಗೆ ಮಾಡಿದ್ದು ಅಂತ? ಇದು ಈ ಥರ ಕೊಟ್ಟರೆ ಈಕ್ವೇಷನ್ ಈಸಿ, ಮೈನಸ್ ಕೊಟ್ಟರೆ ಮಾತ್ರ ಸ್ವಲ್ಪ ನೋಡ್ಕೊಳ್ಬೇಕು. ಓಕೆನಾ? ಈಗ ನಿಮಗೆ ಇದು ಸೊನ್ನೆ ಎಂಟು ಸಿಕ್ತು ಮಕ್ಕಳೇ. ಇದನ್ನು ನೋಡಿದ ತಕ್ಷಣ ನೀವು ಸೊನ್ನೆ ಎಂಟು ಅಂತ ಹೇಳಿದ ತಕ್ಷಣ ನೀವು ಯೋಚನೆ ಇಟ್ಕೋಬೇಕು, ಮೇಲೆ ವೈ ಅಕ್ಷ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕು ಅಂತ, ಈ ರೀತಿ ಜಾಸ್ತಿ ತೊಗೊಳ್ಬೇಕು ಅಂತಿರೋದು ನೀವು ಫಸ್ಟೇ ಒಂದು ಇದನ್ನು ಮಾಡಿದ ತಕ್ಷಣ, ಸಾಲ್ವ್ ಮಾಡಿದ ತಕ್ಷಣ ನೀವು ಅದನ್ನು ಒಂದು ಸ್ವಲ್ಪ ನೋಡ್ಕೊಳ್ಬೇಕು ಮಕ್ಕಳೇ, ಎಷ್ಟು ಬಂದಿದೆ ಅಂತ. ಈಗ ಸೊನ್ನೆ ಎಂಟು ಅಂತ ಹೇಳಿದ ತಕ್ಷಣ ನಮಗೆ ಇಲ್ಲಿ ಎಂಟು ಲೈನ್ ಬೇಕು ಅಂತಿರೋದು ನಿಮಗೆ ಅರ್ಥ ಇರಬೇಕು. ಸೊನ್ನೆ ಅಂದರೆ ಇಲ್ಲಿ, ಓಕೆ, ಎಂಟು ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ. ಓಕೆನಾ? ನೆಕ್ಸ್ಟ್ ನಾಲ್ಕು, ನಾಲ್ಕು ಅಂತ ಹೇಳಿದ್ರೆ ಎಕ್ಸ್ ಅಕ್ಷದಲ್ಲಿ ಇಲ್ಲಿ ಬರುತ್ತೆ. ನಾಲ್ಕು ಝೀರೋ ಅಂದರೆ ಇದು. ಆಗ ಇದನ್ನು ಮತ್ತು ಇದನ್ನು ನಾವು ಸೇರಿಸಬೇಕು. ನೆಕ್ಸ್ಟ್ ಝೀರೋ ಸಿಕ್ಸ್, ಇಲ್ಲಿ ಝೀರೋ ಇದೆ, ಇಲ್ಲಿ ಸಿಕ್ಸ್ ಇದೆ. Next six zero, six zero ಅಂತ ಹೇಳಿದ್ರೆ ಇಲ್ಲಿ ಬರ್ತದೆ. ಇದನ್ನು ಜಾಯಿನ್ ಮಾಡಿ. ಈಗ ನೋಡಿ ಮಕ್ಕಳೇ, ಎಲ್ಲಿ ಇಂಟರ್ಸೆಕ್ಟ್ ಆಗಿದೆ? ಇಲ್ಲಿ ಎರಡು, ಎಲ್ಲಿ ಕಟ್ಟಾಗಿದೆ? ಈ ಬಿಂದುವಲ್ಲಿ. ಆಗ ಇದನ್ನು ಸೇರಿಸಿ, ಆಗ ಎಷ್ಟಾಗುತ್ತೆ? ಎಕ್ಸ್ ಅಕ್ಷ ಎರಡಾಗುತ್ತೆ. ಫಸ್ಟ್ ಯಾವ್ದು ಬರಿಬೇಕು ನಾವು? ಎಕ್ಸ್ದೇ ಬರಿಬೇಕು. ಓಕೆ, ಆಗ ಇಲ್ಲಿ ಎರಡು ಅಂತ ಬರಿತೀರಾ. ಈ ಕಡೆ ಎಷ್ಟಿದೆ? ನಾಲ್ಕಿದೆ. ಆಗ ನಾವು ವೈ ಅನ್ನು ಏನಂತ ಬರಿತೀವಿ? ನಾಲ್ಕು. ಹೀಗೆ ಜಾಯಿನ್ ಮಾಡಿ ಇದಕ್ಕೆ ಮಾರ್ಕ್ ಇದೆ, ನಾಲ್ಕು ಅಂತ ಬರೀತೀವಿ. ಏನು ಬಿಟ್ಟೋಯ್ತು ನಾನು ಬರೆಯೋದು? ಇಲ್ಲಿ ಸ್ಕೇಲ್ ಬರೆಯೋದು ಬಿಟ್ಟೋಯ್ತು, ಅದು ಇಂಪಾರ್ಟೆಂಟ್, ಅದಕ್ಕೆ ಹಾಫ್ ಮಾರ್ಕ್ಸ್ ಇದೆ. ಓಕೆನಾ? ಓಕೆ, ಎಕ್ಸ್ ಅಕ್ಷ one centimetre equal to one unit ಅಂತ ಬರ್ಕೊಳ್ಳಿ ನೀವು. Y axis one centimetre equal one unit ಅಂತ ಇಂಗ್ಲೀಷ್ ಮೀಡಿಯಮ್ ಅವ್ರು ಬರ್ಕೊಳ್ಳಿ. ಈಗ ಇದು ಗೊತ್ತಾಯ್ತಲ್ವಾ, ಇದು ಹೇಗೆ ಅದರಿಂದ ಡಿಫ್ರೆಂಟ್ ಅಂತ ಗೊತ್ತಾಯ್ತಾ? ಇಲ್ಲಿಗೆ ಟೂ ಎಕ್ಸಿಗೆ ಕೊಟ್ಟಿದ್ದಾರೆ. ಆಗಲೇ ಪ್ರೀವಿಯಸ್ ಒನ್ ಹೆಂಗೆ ಕೊಟ್ಟಿದ್ರು?
ಟೂ ವೈ ಅಂತ ಕೊಟ್ಟಿದ್ರು, ಅರ್ಥ ಆಯ್ತಲ್ವಾ? ಇಲ್ಲಿ ಟೂ ವೈ ಅಂತ ಕೊಟ್ಟಿದ್ರು ನೋಡಿ. ಅದ ಹೇಗೆ ಹೇಗೆ ಹೇಳ್ತಾ ಇದ್ರು, ಇಲ್ಲಿ ಮೈನಸ್ ಕೊಟ್ಟಿದ್ರು. ಈ ಪ್ರಾಬ್ಲಮಲ್ಲಿ ನಮಗೆ ಮೈನಸ್ ಕೊಟ್ಟಿದ್ರು, ಇದರಲ್ಲಿ ಟೂ ವೈ ಕೊಟ್ಟಿದ್ರು, ಇದರಲ್ಲಿ ಟೂ ಎಕ್ಸ್ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಪ್ರಾಬ್ಲಮ್ ಹೇಗೆ ಕೊಟ್ಟಿದ್ದಾರೆ ನೋಡೋಣ. ಫೋರ್ತ್ ಕ್ವಶನ್ ಇಲ್ಲಿ ಕೊಟ್ಟಿರೋದು, ಫೋರ್ತ್ ಕ್ವಶನ್ ಕೊಟ್ಟಿರುವಂಥದ್ದು x plus two y equal to ಆರು ಅಂತ. ಈಗ ನಾವು ಬಾಕ್ಸ್ ಹಾಕೊಳ್ಳೋಣ. ಎಕ್ಸ್ ವೈ ಝೀರೋ ಝೀರೋ. ಈಗ ಎಕ್ಸಿಗೆ ಏನಾಗ್ತೀರಾ? ಝೀರೋ ಹಾಕ್ತೀರಾ. Plus two y equal to ಏನಾಗುತ್ತೆ? ಆರು ಆಗುತ್ತೆ. ಆಗ ವೈ ಈಕ್ವಲ್ ಟು ಆರು ಭಾಗಿಸು ಬೈ ಟು, ಎರಡೆಷ್ಟಲಿ ಎರಡು ಮೂರ್ಲಿ ಟೂ ತ್ರೀ ಝ ಸಿಕ್ಸ್. ಆಗ ವೈ ಎಷ್ಟಾಯಿತು? ತ್ರೀ ಆಯಿತು. ಹಾಕ್ತೀನಿ. ನೆಕ್ಸ್ಟ್ ಪುನಃ ಇದನ್ನೇ ಬರ್ಕೊಳ್ಳಿ, x plus two y equal to ಆರು. ಈಗ ವೈಗೆ ಝೀರೋ ಹಾಕಬೇಕು. X plus two into zero equal to six. ಆಗ ನಾನು ಹೇಳಿದ್ದೀನಿ ಝೀರೋ ಅಂತ ಬಂದ ತಕ್ಷಣ ಇದು ಫುಲ್ ಏನಾಗ್ಬಿಡುತ್ತೆ? ಝೀರೋ ಆಗಿಬಿಡುತ್ತೆ. ಅರ್ಥ ಮಾಡ್ಕೊಳ್ಳಿ. ಪುನಃ ಪುನಃ ನೀವು ಇದನ್ನು ಪುನಃ ಡಿವೈಡ್ ಮಾಡೋದೆಲ್ಲ ಮಾಡ್ಲಿಕ್ಕೆ ಹೋಗ್ಬಿಡಿ. ಇಲ್ಲಿ ಝೀರೋ ಬಂತು ಅಂದರೆ ಇದು ಫುಲ್ ಝೀರೋ ಆಯಿತು ಅಂತ ಅರ್ಥ. ಆಗ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? ಆರು ಬಂತು. ಇದನ್ನು ಇಲ್ಲಿ ಬರೀರಿ. ನೆಕ್ಸ್ಟ್ ಎಕ್ಸ್ ಪ್ಲಸ್ ಎರಡು ಅಂತ ಕೊಟ್ಟಿದ್ದಾರೆ. ಈಗ ಎಕ್ಸ್ ವೈ ಝೀರೋ ಝೀರೋ, ಈಗ ಝೀರೋ ಹಾಕ್ತೀರಾ, ಪ್ಲಸ್ ವೈ ಈಕ್ವಲ್ ಟು ಎರಡು. ಆಗ ವೈ ವ್ಯಾಲ್ಯೂ ಎಷ್ಟಾಗುತ್ತೆ? ಟೂ ಆಗುತ್ತೆ. ನೆಕ್ಸ್ಟ್ ಎಕ್ಸ್ ಪ್ಲಸ್ ವೈ ಇದ್ದಲ್ಲಿಗೆ ಝೀರೋ ಹಾಕಿ, ಈಗ ಏನಾಯಿತು? ಎಕ್ಸ್ ಎರಡಾಯಿತು. ಅರ್ಥ ಆಯ್ತಲ್ಲ ಮಕ್ಕಳು ಇದು ಹೇಗೆ ಬಂದಿದ್ದು ಅಂತ? ಇನ್ನು ಸ್ವಲ್ಪ graph ಬಿಡಿಸೋದ್ರಲ್ಲಿ ಮಾತ್ರ ಸ್ವಲ್ಪ ಇದಿದೆ, ನೋಡ್ಕೊಳ್ಳಿ. ಓಕೆನಾ? ಫಸ್ಟ್ ಝೀರೋ ತ್ರೀ ಅಂತ ಕೊಟ್ಟಿದ್ದಾರೆ. ಝೀರೋ ಇಲ್ಲಿ, ತ್ರೀ ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ. ನೆಕ್ಸ್ಟ್ ಸಿಕ್ಸ್ ಝೀರೋ, ಸಿಕ್ಸ್ ಎಲ್ಲಿ ಬರುತ್ತೆ? ಸಿಕ್ಸ್ ಇಲ್ಲಿ ಬರುತ್ತೆ, ಸಿಕ್ಸ್ ಝೀರೋ. ಓಕೆನಾ? ಇದನ್ನು ಹೇಳ್ಕೊಳ್ಳೋಣ. ನೆಕ್ಸ್ಟ್ ಮಕ್ಕಳೇ, ನೆಕ್ಸ್ಟು ಇಲ್ಲಿ ಬಂದಿರೋದು ನಮಗೆ ಝೀರೋ ಟು ಟೂ ಝೀರೋ. ಓಕೆನಾ? ಇಲ್ಲಿ ಝೀರೋ ಟೂ ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ, ಟೂ ಝೀರೋ ಟೂ ಝೀರೋ ಅಂತ ಹೇಳಿದ್ರೆ ಇಲ್ಲಿ ಬರುತ್ತೆ. ಮಕ್ಕಳೇ, ಈಗ ನನಗೆ ಇಲ್ಲಿ ತನಕ ಮಾತ್ರ ಮಾಡಿ ನಮ್ಗೆ ಗೊತ್ತಿದೆ ಎಕ್ಸ್ಟೆಂಡ್ ಮಾಡಬೇಕು ಅಂತ. ನಾವು ಎರಡು ಲೈನನ್ನು ಎಕ್ಸ್ಟೆಂಡ್ ಮಾಡಿ ಎಲ್ಲಿ ಅದು ಎರಡು ಕಡೆ ಕಟ್ಟಾಗ್ತದೆ, ಸೇರ್ಕೊಳ್ತದೆ ಅಂತ ನೋಡ್ಕೊಳ್ಳೋಣ. ಮಕ್ಕಳೇ, ಇದನ್ನು ನೋಡಬೇಕಾದ್ರೆ ನೋಡಿ ಮಕ್ಕಳೇ, ಇದು ಮತ್ತು ಇದು ಸಿಕ್ಕಿದೆ ನಮಗೆ. ಈ ಇದರಲ್ಲಿ ಹೀಗೇ ಹೋಗುತ್ತೆ, ಇದು ಇದನ್ನು ಕಟ್ ಮಾಡಿ ಇದನ್ನು ಕಟ್ ಮಾಡಿ ಹೀಗೇ ಹೋಗುತ್ತೆ ನೋಡಿ, ಹೀಗೆ ಹೋಗುತ್ತೆ ಅಲ್ವಾ? ಆಗ ನಾವು ಅದನ್ನು ನೋಡಿಕೊಂಡು ಇದನ್ನು ಕರೆಕ್ಟಾಗಿ ಇಟ್ಬಿಟ್ಟು ಹೀಗೆ ಲೈನ್ ಎಷ್ಟು ದೂರ ಎಳಿತೀರಾ ಅಷ್ಟು ದೂರ ಎಳಿಬೇಕು. ಇದು ಅಷ್ಟೇ ನೋಡಿ, ಇಲ್ಲಿ ತನಕ ಮಾತ್ರ ತೊಗೊಂಡಿದ್ದು. ನೆಕ್ಸ್ಟ್ ಇದನ್ನು ಲೈನನ್ನು ಕರೆಕ್ಟಾಗಿ ಹೀಗೆ ಇಟ್ಕೊಂಡು ಮಕ್ಕಳೇ ಇದನ್ನು ಏನು ಮಾಡಬೇಕಾಗುತ್ತೆ, ಎರಡು ಕಡೆನೂ ಹೀಗೆ ಏನು ಮಾಡಬೇಕು, ಎಕ್ಸ್ಟೆಂಡ್ ಮಾಡಬೇಕು, ಎರಡು ಕಡೆಗೂ ಎಳ್ಕೊಬಿಡೋದು. ಇದನ್ನು ದೊಡ್ಡದು ಮಾಡಿ. ನೆಕ್ಸ್ಟ್ ಇದು ಇಷ್ಟು ಇಲ್ಲೇ ಇಷ್ಟೇ ಮಾತ್ರ ನಿಮಗೆ ಸಿಕ್ಕಿದ್ದು. ನೀವೇನು ಮಾಡ್ತೀರಾ, ಕರೆಕ್ಟಾಗಿ ಇದನ್ನು ಇಟ್ಕೊಂಡು ಎಲ್ಲಿ ಇದಾಗುತ್ತೆ ಅಂತ ನೋಡ್ಕೊಂಡು ಕರೆಕ್ಟ್ ಲೈನನ್ನು ಸ್ಟ್ರೈಟಾಗಿ ಇಟ್ಕೊಂಡು ಇದನ್ನು ಏನು ಮಾಡ್ತೀರಾ, ಎಳ್ತೀರ. ಆಗ ಎಲ್ಲಿ ಕಟ್ಟಾಯಿತು, ಇಲ್ಲಿ ಕಟ್ಟಾಯಿತು. ಆಗ ಏನು ಮಾಡಬೇಕು, ಇದನ್ನು ಸೇರಿಸಬೇಕು. ಓಕೆನಾ? ಈಗ ಸೇರಿಸೋದೆಲ್ಲಿಗೆ ಮೈನಸ್ ಟೂ ಆಗುತ್ತೆ.
ಇದು ಫೋರ್ ಆಗುತ್ತೆ. ಫಸ್ಟ್ ಯಾವ್ದನ್ನ ಬರಿಬೇಕು ನಾವು? ಎಕ್ಸ್ ಆಕ್ಸಿಸ್ ಮೇಲಿರೋದು ಯಾವುದು? Minus two. ಆಗ ಮೈನಸ್ ಟು, ನೆಕ್ಸ್ಟ್ ಫೋರ್ ಅಂತ ಬರೀತೀರ. ಇಷ್ಟು ಬರೆದ್ರೆ ನಿಮಗೆ ಫೋರ್ ಮಾರ್ಕ್ಸ್ ಸಿಗುತ್ತೆ. ಅರ್ಥ ಆಯ್ತಲ್ಲ? ಈಸಿ ಇದೆಯಲ್ವಾ? ನೋಡಿ, ನಾಲ್ಕು ಕ್ವಶನ್ ಇದೆ, ನಾಲ್ಕು ಟೈಪ್ ಆಫ್ ಕ್ವಶನ್ ಕೇಳಿದ್ದಾರೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಹಳೆಯ ಕ್ವಶನ್ ಪೇಪರೋ ಇಲ್ಲ ನಿಮ್ಮ ಸ್ಕೂಲಲ್ಲಿ ಮಾಡಿಸಿರುವ ಎಲ್ಲ ಕ್ವಶನ್ ಪೇಪರನ್ನು, ಎಲ್ಲ ಸಾರಿ, ಸ್ಕೂಲಲ್ಲಿ ಕೊಟ್ಟಿರುವಂತಹ ಎಲ್ಲ ಕ್ವಶನ್ಸನ್ನು ಮಾಡಿ. ನಿಮಗೆ ಈಸಿಯಾಗಿ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟೇ ಇರೋದು ಮಕ್ಕಳೇ, ಫೋರ್ ಮಾರ್ಕ್ಸ್ ನಿಮ್ಮ ಜೋಬಲ್ಲಿ ಇರಬೇಕು, ಓಕೆನಾ?